ಲೇ ಟಾಮೆ, ನನ್ನ ಬಾಲ್ ತೊಗೊಂಡು ಆಡಗತ್ತಿದಿ ದಮ್ಮ ಮಗನ ಬಂದ.
ನಿನ್ನ ನೋಡು, ನಿನ್ನ ಬಾಲ್ ಈಗ ಹೆಂಗ.
ತೂ ತೂ ಮಗನ, ಈಗ ಹೆಂಗ ಬಿತ್ತ ನೋಡಿ ಅಟ್ಟ.
ನೀವು ಹೊಡೆದಿದ್ದ ತಕ್ಷಣ ಬಾಲ್ ಹೊಟ್ಟೆಗೈತೋ ಜರ್ಯಾ.
ಟಾಮೆ, ನ್ಯಾಲಿಗೆ ತೆಗಿ ಹೊರಗೆ, ನ್ಯಾಲಿಗೆ ಹಿಡಿದು ಒಳಗೆ ಹೋಗ್ತೀನಿ ಹೊಟ್ಯಾಗ.
ಯಪ್ಪಾ, ಹೋಗೇ ಬಿಟ್ನಲ್ಲೋ ಜರ್ಯಾ. ಲೇ ಜರ್ಯಾ, ಬಾಲ್ ಅಟ್ಟೆ ತಗೊಂಬ ಹೊರಗ, ಮತ್ತೇನು ತರಬೇಡ ಲೇ ಜರ್ಯಾ. ಥೂ.
ನನ್ನ ಬಾಲ ತಗೊಂಡ ನೀ ಏನು ಮಾಡ್ತಿ ನೋಡು.
ಆಡು, ನುಂಗಬೇಡ ಲೇ ಜರ್ಯಾ. ಯಪ್ಪಾ, ನುಂಗಿ ಬಿಟ್ಟೆಲ್ಲೋ.
Patlu ಇಟ್ಯಾಕ ಗಡಬಡ ಮಾಡತ್ತಿ? ಏನಾಗ್ಯದ ಯಾಕೆ ಹೇಳು.
ಜರ್ಯಕ್ಕಕ್ಕ ಬಾಲ್ ನುಂಗ್ಯಾನತ್ತೋ. ಟಾಮ್ಯಾ ಮಾಮ ಫೋನ್ ಹಚ್ಚಿದ, ಆಂಬುಲೆನ್ಸ್ ತೊಗೊಂಬ ಅಂದ್ ಹೇಳ್ಯಾನ. ಟಾಮ್ಯಾ ಬಾ ಜರ್ಯಾ ಬಾಲ್ ನುಂಗ್ಯಾನತ್ತ, ನಾ ಹೊಂಟಿದ. ನಡಿ ಹೋಗ ನಡಿ ತೋ ತೋ ಹೋಗನ್ ದೌಡ್ ಸತ್ಗಿತ್ ಗೊತ್ತ ಏನ್ರ ಮಾಡ್ಕೋತಾವ ಅಡ್ಡ ಕೂಡ ಆಡಿಸು.
She is fine. ನೀವು ಜರನ್ನ ಕರ್ಕೊಂಡು ಹೋಗಬಹುದು. ಕ್ಯಾಶ್ ಕೌಂಟ್ರಲ್ಲಿ ಕ್ಯಾಶ್ ಕಟ್ಟಿ ಹೋಗಿ. ಕೆಲವೊಂದು ಮಾತ್ರೆ ಕೊಡ್ತೀನಿ, ಅವನಿಗೆ ಕೊಡಿ, ಬೇಗ ಗುಣಮುಖವಾಗುತ್ತಾನೆ.
ನೀ ಏನರ ಜರ ಬೆನ್ನ ಹತ್ತಿದ ಮತ್ತು ದವಾಖಾನೆ ಬರ್ಬೇಕಾಗ್ತದ, ಓಡಾಡ್ಬೇಕಾಗ್ತದ. ಅವ್ನಿಗೆ ಒಟ್ಟ ಬೆನ್ನ ಹತ್ತಿ ಹೊಡಿಯಕ್ಕೆ ಹೋಗ್ಬೇಡ. ಏನು.